ನಮ್ಮ ಭರತ ಭೂಮಿ ಅಂದಾಗ, ಹಬ್ಬಗಳು ಅಂದಾಗ ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ.
ಹ್ಮ್
ಅಂದ್ರೆ ಒಂದೊಂದು ಹಬ್ಬದಲ್ಲೂ ಒಂದೊಂದು ಅರ್ಥ. ನೋಡಿ, ಇವತ್ತು ಎಳ್ಳು ಬೆಲ್ಲ ಅಂತ ಹೇಳಿದ್ರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು, ಇದು ನಾನುಡಿ ಥರ ಬಂದಿದ್ರೂ ಕೂಡ ಎಳ್ಳು ಬೆಲ್ಲ ಅಂದಾಗ ನಮ್ಮ ದೇಹ ವೈಜ್ಞಾನಿಕ ಹಿನ್ನೆಲೆಯನ್ನ ಹೊಂದಿದೆಯಲ್ಲ, ಈ ಅಡಿಪಾಯದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಹರಿಣಿ ಅವರೇ?
ಹ್ಮ್ ಹೌದು. ಆ ಅಂದ್ರೆ ಪ್ರತಿಯೊಂದು ಊಟದಲ್ಲೂ ಏನೋ ಒಂದು ವೈಜ್ಞಾನಿಕ ಹಿನ್ನೆಲೆ ಅಂತ ಏನ್ ಹೇಳಿದ್ರಿ ಅದು ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಚಳಿಗಾಲ ಚಳಿಗಾಲ ಆಗಿರೋದ್ರಿಂದ ಈ ಎಳ್ಳು ಎಲ್ಲ ತಿಂದ್ರೆ ಮೈನ ತೇವಾಂಶ ಏನಿರುತ್ತೆ ಕಮ್ಮಿ ಆಗಿರೋದ್ರಿಂದ ಇದನ್ನ ತಿಂದ್ರೆ ಹೆಚ್ಚಾಗತ್ತೆ, ಅದರಿಂದ ಆರೋಗ್ಯನೂ ಆ, ಏನು ಉತ್ತಮಗೊಳ್ಳುತ್ತೆ ಅನ್ನುವಂಥ ಒಂದು, ಯಾರೇ ಏನೇ ಮಾಡಿದ್ರು ನಮ್ಮ ಹಿರಿಯರು ಸುಮ್ಮನೆ ಮಾಡಿರಲ್ಲ, ಅದಕ್ಕೊಂದು ಅರ್ಥ ಇರುತ್ತೆ, ವೈಜ್ಞಾನಿಕ ಹಿನ್ನೆಲೆ ಇರುತ್ತೆ, ಒಂದು ಸಂಭ್ರಮ ಇರುತ್ತೆ, ಒಂದು ಆಚರಣೆ ಇರುತ್ತೆ, ಎಲ್ಲನೂ ಇರುತ್ತೆ.
ಹ್ಮ್ ಹಾ ಹೌದು. ಹ್ಮ್ ಏ ನಿಜ. ಹ್ಮ್ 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 ಹ್ಮ್
ನಾವು ಸುಮ್ಮನೆ ಬ್ಲೈಂಡ್ ಆಗಿ ಏನೋ ಆ ಓಕೆ ಹಬ್ಬ ಆಚರಣೆ ಮಾಡ್ತೀವಿ ಎಲ್ಲ ಓಕೆ, ಮಕ್ಕಳಿಗೆ ಇದ್ರ ಬಗ್ಗೆನೂ ಸ್ವಲ್ಪ ಹೇಳ್ಕೊಟ್ರೆ ಮುಂದೆ ಉಪಯೋಗ ಆಗುತ್ತೆ.
ಹಾ ಹೌದು, ಖಂಡಿತ ಖಂಡಿತ. ಅಂದ್ರೆ ನಮ್ಮ ಸಂಪ್ರದಾಯವನ್ನ, ಆಚಾರ ವಿಚಾರವನ್ನ ಮುಂದಿನ ಪೀಳಿಗೆಗೆ ಕೊಡೋದಕ್ಕೆ ನಾವೇ ಬ್ರಿಡ್ಜು ಅಂತ.
ಹ್ಮ್ ಹಾ ಹೌದು ಹೌದು ಹೌದು. ಅವ್ರು ಎಷ್ಟ್ರ ಮಟ್ಟಕ್ಕೆ ತಗೋತಾರೋ ಬಿಡ್ತಾರೋ ಅದ್ ಗೊತ್ತಿಲ್ಲ, ಆದ್ರೆ ನಮ್ ಕರ್ತವ್ಯನ ನಾವು ಮಾಡ್ಬೇಕು.
ರೈಟ್, ನಿಮ್ ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.